ಸ್ನೇಹಿತರೆ, ನಾನಿವತ್ತಿನ ವಿಡಿಯೋದಲ್ಲಿ ಎರಡು ಸಿಲ್ಕ್ ಸ್ಯಾರಿ ತೊಗೊಂಡಿದ್ದೀನಿ. ಒಂದು ವರಮಹಾಲಕ್ಷ್ಮಿ ದೇವಿಗೆ ಉಡಿಸಿರುವಂತಹ ಸೀರೆ, ಮತ್ತೊಂದು ಸೆಮಿ ಸಿಲ್ಕ್. ಹಾಗೆ ಇವನ್ನ ನಾವು ಪೂಜೆಗೆ ಅಂತ ಬಳಸಿದ ಮೇಲೆ ಸಾಮಾನ್ಯವಾಗಿ ಸ್ವಲ್ಪ ಎಣ್ಣೆ ಅಥವಾ ಅರಿಶಿನ ಏನಾದರೂ ಬಿದ್ದಿರುತ್ತೆ. ಹಾಗಾಗಿ ಅಂಥ ಸೀರೆಗಳನ್ನು ಹೇಗೆ ಕ್ಲೀನ್ ಮಾಡೋದು, ಮತ್ತು ಎಣ್ಣೆ ಜಿಡ್ಡು ಅಥವಾ ಅಪ್ಪಿತಪ್ಪಿ ಸ್ವಲ್ಪ ನೀರಿನ ಕಲೆ ಏನಾದರೂ ಸೀರೆ ಮೇಲೆ ಬಿತ್ತು ಅಂದರೆ ಅದು ಹಾಗೆ ಉಳ್ಕೊಂಡ್ಬಿಡುತ್ತೆ. ಹೇಗೆ ಮನೆಯಲ್ಲೇ ನಾವು ಇಂಥ ಸೀರೆಗಳನ್ನು ವಾಶ್ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ, ಇಲ್ಲಿ ನಾನು ಎರಡು ಸೀರೆಗಳನ್ನು ತೊಗೊಂಡಿದ್ದೀನಿ. ಸಾಮಾನ್ಯವಾಗಿ ಪೂಜೆಗೆ ತೊಗೊಂಡಿರುವ ಸೀರೆ ಮತ್ತು ನನ್ನ ಹತ್ರ ಒಂದು ಸೆಮಿ ಸಿಲ್ಕ್ ಇತ್ತು, ಅದು ಕೂಡ ನೀರಿನ ಕಲೆ ಬಿದ್ದು ತುಂಬ ದಿವಸ ಆಯಿತು ವೀಡಿಯೋ ಮಾಡೋಕ್ಕಂತ ಇವತ್ತು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇಂಥ ಸೀರೆಗಳನ್ನು ನೀವು ಡ್ರೈ ವಾಶ್ಗೆ ಕೊಟ್ಟು ವಾಶ್ ಮಾಡೋದು ಬದಲು ಮನೆಯಲ್ಲಿ ಹೇಗೆ ಮಾಡ್ಬೋದು ಅಂತ ನೋಡೋಣ. ಕೆಲವೊಂದು ಸೀರೆ ಎಷ್ಟೇ ಕಾಸು ಖರ್ಚು ಮಾಡಿ ನಾವು ತೊಗೊಂಡ್ರೂ ಕಲರ್ ಹೋಗ್ಬಿಡುತ್ತೆ. ಅಂಥ ಸೀರೆಗಳನ್ನು ಹೇಗೆ ತೊಳೆಯೋದು ನೋಡೋಣ. ಇದು ಹೊಸ ಸೀರೆ, ಒಂದು ಸಲನೂ ವಾಶ್ ಆಗಿಲ್ಲ, ಹಾಗಾಗಿ ಇದನ್ನು ನಾನು ವಾಶ್ ಮಾಡಿ ತೋರಿಸ್ತೀನಿ. ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಬೇಕು. ಮೊದಲನೇದಾಗಿ ಈ ರೀತಿ ಫೋಲ್ಡ್ ಮಾಡಿ ನಾವು ಎರಡೂ ಸೀರೆಗಳನ್ನು ಎತ್ತಿಟ್ಕೊಳ್ಳೋಣ. ಇದಕ್ಕಂತೂ ಸ್ವಲ್ಪ ಎಣ್ಣೆ ಜಿಡ್ಡು ಮತ್ತು ಅರಿಶಿನ ಕಲೆ ಬಿದ್ದುಬಿಟ್ಟಿದೆ, ಹಾಗಾಗಿ ಅದನ್ನು ತೊಳೆದು ನಾನು ತೋರಿಸ್ತೀನಿ. ಇದಕ್ಕೆ ಪಾಲ್ಸಲ್ಲಿ ಕಲರ್ ಹೋಗುತ್ತೆ ಮತ್ತು ಸೀರೆ ಕೂಡ ತುಂಬ ಈ ಥರ ಕಲರ್ ಇರುವಂಥ ಸೀರೆ ತುಂಬ ಕಲರ್ ಹೋಗುತ್ತೆ. ಹಾಗಾಗಿ ಇದನ್ನು ಹೇಗೆ ತೊಳೆಯೋದು ಅಂತ ನೋಡೋಣ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಮೊದಲು ಸೀರೆಗಳನ್ನು, ಚೆನ್ನಾಗಿರೋ ಸೀರೆಗಳನ್ನು ತೊಳೆಯೋಕ್ಕೆ ನ್ಯಾಚುರಲ್ ಆಗಿರುವ ಶಾಂಪು ತೊಗೊಳ್ಬೇಕು. ನಾನು ಹಿಮಾಲಯ ಶಾಂಪು ತೊಗೊಂಡಿದ್ದೀನಿ. ಕಾರ್ತಿಕ ಶಾಂಪು ತೊಗೊಳ್ಬೋದು ಮತ್ತು ಈ ಕೆಲವೊಂದು ಆಯುರ್ವೇದಿಕ್ ಆಗಿರುವ ಶಾಂಪೂನ ತೊಗೊಳ್ಬೋದು. ಸೋಪಾಗಿ ಡೆಟಾಲ್ ಸೋಪ್ ಅಥವಾ ಪಿಯರ್ ಸೋಪನ್ನು ತೊಗೊಂಡ್ರೆ ಒಳ್ಳೆಯದು. ನಾನು ಮನೆಯಲ್ಲೇ ಮಾಡಿದ್ದಂಥ, ನಾನು ಪಿಯರ್ ಸೋಪು ಜೆಲ್ ಹಾಕಿಬಿಟ್ಟು ಮನೆಯಲ್ಲೇ ಮಾಡಿರುವಂತಹ ಸೋಪಿತ್ತು, ಅದನ್ನು ತೊಗೊಂಡಿದ್ದೀನಿ. ಹಾಗೆ ಕಲ್ಲುಪ್ಪು ಬೇಕಾಗುತ್ತೆ. ಈ ಮೂರು ಪದಾರ್ಥಗಳು ಮೇನ್ ಬೇಕಾಗುತ್ತೆ. ಬನ್ನಿ ಹೇಗೆ ತೊಳೆಯೋದು ನೋಡ್ಕೊಂಬರೋಣ. ಎರಡು ಬಕೀಟಲ್ಲಿ ಅರ್ಧ ಅರ್ಧ ನೀರನ್ನು ಹಾಕಿದ್ದೀನಿ. ಈಗ ಇದಕ್ಕೆ ಉಪ್ಪನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆ ಜಿಡ್ಡು ಅಥವಾ ಅರಿಶಿಣದ ಕಲೆ ಬಿದ್ದಿರೋದಾಗಿರ್ಬೋದು, ಈ ಉಪ್ಪನ್ನು ಹಾಕಿರೋದ್ರಿಂದ ಎಣ್ಣೆ ಜಿಡ್ಡು ಬಿಟ್ಕೊಳ್ಳಿ ಅಂತ ಉಪ್ಪನ್ನು ಹಾಕ್ತಾಯಿದ್ದೀನಿ. ಎರಡೆರಡು ಚಮಚ ಉಪ್ಪನ್ನು ಒಂದೊಂದು ಬಕೆಟಿಗೆ ನಾನು ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ನಂತರ ಒಂದು ಸೀರೆಗೆ ಒಂದು ಶಾಂಪೂನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕಾರ್ತಿಕ ಶಾಂಪೂ ಅಥವಾ ಮೀರಾ ಶಾಂಪೂ ಅಂತ ಆಯುರ್ವೇದಿಕ್ ಆಗಿರುವಂಥ ಶಾಂಪೂ ಯೂಸ್ ಮಾಡ್ಬೋದು. ನಾನು ಹಿಮಾಲಯ ಶಾಂಪೂ ತೊಗೊಂಡಿದ್ದೀನಿ. ಚೆನ್ನಾಗಿ ಕಲಕ್ಬಿಟ್ಟು ಈ ರೀತಿ ಬಕೆಟಿಗೆ ಮಿಕ್ಸ್ ಮಾಡಿ ನಂತರ ಈ ಮಧ್ಯಭಾಗವನ್ನು ಸ್ವಲ್ಪ ಹೊತ್ತು ಒಂದು 2ರಿಂದ 3 ನಿಮಿಷಗಳ ಕಾಲ ಇದನ್ನು ನೆನೆಸ್ಬಿಡಬೇಕು. ಪೂರ್ತಿ ನೆನೆಸೋದು ಬೇಡ, ಯಾಕಂದರೆ ಬಾರ್ಡ್ರಲ್ಲಿ ಕಲರ್ ಕೆಲವೊಂದು ಸಲ ಹೋಗ್ತಾ ಇರುತ್ತೆ. ಹಾಗಾಗಿ ಇದು ಏನು ಹೊಸ ಸೀರೆನೇ ಇದು, ಇನ್ನು ಸ್ಟಿಚ್ ಕೂಡ ಆಗಿಲ್ಲ, ಪಾಲ್ಸ್ ಕೂಡ ಹಾಕಿಲ್ಲ. ಆದರೂ ಹೊಸ ಸೀರೆಗಳು ಸ್ವಲ್ಪ ಕಲರ್ ಬಿಟ್ಕೊಳ್ಳುತ್ತೆ. ನೆಕ್ಸ್ಟ್ ಬಕೆಟಿಗೂ ಕೂಡ ಇದೇ ರೀತಿಯಾಗಿ ಕಲ್ಲುಪ್ಪನ್ನು ಮಿಕ್ಸ್ ಮಾಡಿದ್ದೀನಿ. ಇದಕ್ಕೂ ಒಂದು ಪ್ಯಾಕೆಟ್ ಶಾಂಪೂನ ಹಾಕಿ ಶಾಂಪೂನ ಚೆನ್ನಾಗಿ ಕಲಕಿ ಈ ಬಕೆಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಎಂಥದೇ ಸಿಲ್ಕ್ ಸ್ಯಾರಿ ಆಗಿರ್ಬೋದು, ಇದೇ ರೀತಿಯಾಗಿ ಕಲರ್ ಬಿಟ್ಕೊಳ್ಳುವಂತಹ ಸ್ಯಾರಿಗಳನ್ನು ಮಾತ್ರ ಇದೇ ರೀತಿಯಾಗಿ ನೀವು ತೊಳ್ಕೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ ಮತ್ತು ಸೀರೆ ಹಾಳಾಗೋದಿಲ್ಲ. ಈಗ ನೋಡಿ, ಇದಕ್ಕೆ ನಾನು ಸೀರೆನ ಹಾಕ್ತಾಯಿದ್ದೀನಿ. ಸೀರೆ ಇದಕ್ಕೂ ಕೂಡ ಬಾರ್ಡ್ರ್ ಮೇಲ್ಭಾಗ ಹಾಕಲ್ಲ. ಹಾಗೆ ಬಾರ್ಡ್ರ್ ಮೇಲ್ಭಾಗ ಅಂದರೆ ಇದಕ್ಕೆ ಪಾಲ್ಸ್ ಇರೋದ್ರಿಂದ ಇದನ್ನು ಸ್ವಲ್ಪ ಕಲರು ಬಿಟ್ಕೊಳ್ಬೋದು ಮತ್ತು ಇದ್ರ ಸೀರೆನೂ ಕೂಡ ಕಲರ್ ಹೋಗುತ್ತೆ. ಯಾಕಂದರೆ ನಾನು ಒಂದು ಸಲ ತೊಳೆದಿದ್ದೀನಿ, ಅವಾಗೂ ಕೂಡ ಸ್ವಲ್ಪ ಕಲರ್ ಹೋಗಿತ್ತು, ಇವಾಗೂ ಕೂಡ ಹೋಗುತ್ತೆ. ಯಾಕಂದರೆ ಎಷ್ಟೇ ಒಂದು ರೇಟ್ ಕೊಟ್ಟು ಕೆಲವೊಂದು ಸಿಲ್ಕ್ ಸ್ಯಾರಿ ತೊಗೊಂಡಿರ್ತೀವಿ, ಕಲರ್ ಬಿಟ್ಕೊಳ್ಳೋದೇ ಗೊತ್ತಾಗೋದಿಲ್ಲ. ಮತ್ತು ನಿಮಗೆ ಈ ರೀತಿಯಾಗಿ ವಾಶ್ ಮಾಡ್ಕೊಳ್ಳೋದ್ರಿಂದ ಮತ್ತೆ ಒಂದು ಸಲ ತೊಳೆಯುವಾಗ ಕಲರ್ ಬಿಟ್ಕೊಳ್ಳೋದಿಲ್ಲ, ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಇವಾಗ ಇದು ಕೂಡ ನೀರಿನ ಕಲೆ ಬಿದ್ದಿತ್ತು, ಹಾಗೆ ಸ್ವಲ್ಪ ಎಣ್ಣೆ ಜಿಡ್ಡಿತ್ತು. ಅದಕ್ಕೆ ಒಂದು 3 ನಿಮಿಷ ಇದನ್ನು ನೆನೆಸ್ಕೊಂಡು ಇವಾಗ ನೋಡಿ 3 ನಿಮಿಷ ಆದಮೇಲೆ ಈ ರೀತಿ ಕಲರ್ ಬಿಟ್ಕೊಂಡಿದೆ ಸೀರೆ. ನಾವು ಒಂದೇ ಸಮಾನವಾಗಿ ಎರಡೆರಡು ಸೀರೆಗಳನ್ನು ನೆನೆಸಿಡೋದ್ರಿಂದ ನೋಡಿ, ಒಂದು ಸೀರೆ ಕಲರ್ ಒಂದು ಸೀರೆಗೆ ಹತ್ಬೋದು. ಇದರಲ್ಲಿ ಸ್ವಲ್ಪ ಹಳದಿ ಕಲರ್ ಮತ್ತು ಈ ಒಂದು ಆರೆಂಜ್ ಕಲರ್ ಮಿಕ್ಸಲ್ಲಿ ಬಂದಿದೆ. ಈಗ ನೀವು ಬಾರ್ಡ್ರ್ ಭಾಗವನ್ನು ನೀವು ಹಾಕ್ಬೋದು. ಇದರಲ್ಲಿ ಪಾಲ್ಸ್ ಇರೋದ್ರಿಂದ ಇಡೀ ಸೀರೆಯನ್ನು ಈ ರೀತಿಯಾಗಿ ಸ್ವಲ್ಪ ಹೊತ್ತು ನೆನೆಸಿಡ್ತಾ ಇದ್ದೀನಿ. ಇದರಲ್ಲಿ ಜಾಸ್ತಿ ಕಲರ್ ಬಿಟ್ಕೊಂಡಿಲ್ಲ, ಹೊಸ ಸೀರೆ ಆಗಿರೋದ್ರಿಂದ ಇಷ್ಟು ಕಲರ್ ಬಿಟ್ಕೊಂಡಿದೆ. ನೋಡಿ, ಇವಾಗ ಈ ಸೀರೆಯಲ್ಲಂತೂ ತುಂಬ ಕಲರ್ ಬಿಟ್ಕೊಂಡಿದೆ. ಇವತ್ತು ತೋರಿಸಿರುವ ವಿಧಾನದಲ್ಲಿ ನೀವು ಸೀರೆಗಳನ್ನು ನೆನೆಸಿ ತೊಳೆಯೋದ್ರಿಂದ ಮತ್ತೆ 2-3ನೇ ಸಲ ನೀವು ತೊಳೆಯುವಾಗ ಕಲರ್ ಸ್ವಲ್ಪನೂ ಕೂಡ ಬಿಟ್ಕೊಳ್ಳಲ್ಲ, ಕರೆಕ್ಟಾಗಿ ಅಡ್ಜಸ್ಟ್ ಆಗುತ್ತೆ ಸೀರೆಗೆ. ಈಗ ನೋಡಿ, ಬಾರ್ಡ್ರ್ ಭಾಗ ಕೂಡ ನಾನು ನೆನೆಸ್ಕೊಳ್ತಾ ಇದ್ದೀನಿ. ಕೆಲವೊಂದು ಸಲ ಪಾಲ್ಸ್ ಕೂಡ ಜಾಸ್ತಿನೇ ಹೋಗುತ್ತೆ, ಆದರೆ ಇದು ಸೀರೆ ಪೂರ್ತಿ ಕಲರ್ ಹೋಗುತ್ತೆ. ಎರಡನೇ ಸಲ ಇಷ್ಟು ಸೀರೆ ಕಲರ್ ಬಿಟ್ಕೊಂಡಿದೆ. ಈಗ ನೋಡಿ, ಎರಡೂ ಸೀರೆಗಳನ್ನು ನಾನು ಒಂದು 3-3 ನಿಮಿಷಗಳ ಕಾಲ ನೆನೆಸಿಟ್ಟು ಈಗ ಇದರ ಜಿಡ್ಡೆಲ್ಲ ಹೋಗಿದೆ, ಅಂದರೆ ಕಲೆ ಏನಿತ್ತು ಅದೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಈಗ ಎರಡೂ ಸೀರೆನ ಸೋಪಲ್ಲಿ ಕ್ಲೀನ್ ಮಾಡ್ಕೊಳ್ಳೋಣ. ಈಗ ನೋಡಿ, ಬಾತ್ರೂಮ್ಗೆ ತೊಗೊಂಡು ಬಂದಿದ್ದೀನಿ ತೊಳೆಯೋಣ ಅಂತ.
ನಾವು ಯಾವುದೇ ಒಂದು ಬಾರ್ಡ್ರ್ ಸೀರೆಗಳನ್ನ ತುಂಬ ಸೂಕ್ಷ್ಮವಾಗಿ ತೊಳ್ಕೊಳ್ಬೇಕಾಗತ್ತೆ. ಮೊದಲು ಈ ನೀರನ್ನೆಲ್ಲ ಕಂಪ್ಲೀಟಾಗಿ ನೀರನ್ನು ಚೆಲ್ಲಿಬಿಡಬೇಕು. ಎಷ್ಟು ಕಲರ್ ಇದೆ ನೋಡಿ ಈ ಸೀರೆಯಲ್ಲಿ. ನಂತರ ಈ ಸೀರೆನೂ ಕೂಡ ನೀರನ್ನು ಚೆಲ್ಲಿ ಚೆನ್ನಾಗಿರೋ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದರಲ್ಲಿ ಕೂಡ ಹೊಸ ಸೀರೆಯಲ್ಲಿ ಇಷ್ಟು ಕಲರ್ ಬಿಟ್ಕೊಂಡಿದೆ ಮತ್ತು ಜಿಡ್ಡು ಏನಿತ್ತು ಅದೆಲ್ಲ ಕಂಪ್ಲೀಟಾಗಿ ಹೋಗಿದೆ. ನೀರನ್ನೆಲ್ಲ ಚೆಲ್ಲಿ ಈಗ ಚೆನ್ನಾಗಿರೋ ನೀರನ್ನು ಹಾಕಿ ಈ ಸೀರೆನ ಸೋಪ್ ಹಾಕಿ ತೊಳ್ಕೊಂಬಿಡೋಣ. ಸೋಪಲ್ಲಿ ಗ್ಲಿಸರಿನ್ ಆಗಿರುವಂತಹ ಸೋಪನ್ನು ಬಳಸಬೇಕು. ಚೆನ್ನಾಗಿರುವ ರೇಷ್ಮೆ ಸೀರೆ ಅಥವಾ ಇಂಥ ಸಿಲ್ಕ್ ಸ್ಯಾರಿಗಳಿಗೆ ಚೆನ್ನಾಗಿರುವ ಸೋಪನ್ನು ಬಳಸಬೇಕು. ಜಾಸ್ತಿ ಕೆಮಿಕಲ್ಸ್ ಇರುವಂತಹ ಸೋಪನ್ನು ನೀವು ಬಳಸಬಾರ್ದು. ನಾನು ಅದಕ್ಕಾಗಿ ಡೆಟಾಯ್ಲ್ ಮತ್ತು ನೋಡಿ, ಡೆಟಾಯ್ಲ್ ಸೋಪನ್ನಾದರೂ ತೊಗೊಳ್ಬೋದು, ಆಮೇಲೆ ಪಿಯರ್ ಸೋಪನ್ನಾದರೂ ತೊಗೊಳ್ಬೋದು. ಮತ್ತು ಪಿಯರ್ ಸೋಪೆಲ್ಲ ಹಾಕಿ ಮನೆಯಲ್ಲೇ ಮಾಡಿರುವಂತಹ ಸೋಪನ್ನು ಬಳಸ್ತಾ ಇದ್ದೀನಿ. ಇದು ನ್ಯಾಚುರಲ್ ಆಗಿರುವ ಸೋಪು. ಹಾಗಾಗಿ ಈ ಸೀರೆಯನ್ನು ತೊಳೆಯೋಕ್ಕೆ ನಾನು ಈ ಒಂದು ಸೋಪನ್ನು ಬಳಸ್ತಾ ಇದ್ದೀನಿ. ಜಾಸ್ತಿನೂ ಉಜ್ಜಕ್ಕೆ ಹೋಗಬಾರ್ದು, ನಿಧಾನವಾಗಿ ನೀವು ಈ ಒಂದು ಸೋಪನ್ನು ಹಚ್ಚಿ ಈ ಸೀರೆನ ತೊಳಿಬೇಕಾಗತ್ತೆ. ನಾನಿಲ್ಲಿ ಈ ಸೀರೆನ ತೊಳೆಯೋದನ್ನು ಫಾಸ್ಟಾಗಿ ಮಾಡಿದ್ದೀನಿ, ಯಾಕಂದರೆ ವಿಡಿಯೋ ಲೆಂತಾಗಿ ಬರುತ್ತೆ ಅಂತ. ಈಗ ನೋಡಿ, ಪ್ರತಿ ಸೀರೆ ಪೂರ್ತಿ ಸೀರೆಗೂ ಇದೇ ರೀತಿಯಾಗಿ ಸೋಪನ್ನು ಹಚ್ಚಿ ಚೆನ್ನಾಗಿ ನಾವು ಕೈಯಿಂದ ಇದನ್ನು ಈ ರೀತಿ ತೊಳ್ಕೊಳ್ಬೇಕು. ಜಾಸ್ತಿ ಉಜ್ಜೋದು, ಬ್ರಷ್ ಹಾಕೋದಾಗ್ಬರ್ಬೋದು, ಯಾವುದು ಕೂಡ ಮಾಡಬಾರ್ದು, ಇಲ್ಲಾಂದರೆ ಸೀರೆ ಹಾಳಾಗ್ಬಿಡುತ್ತೆ. ಇದೇ ರೀತಿಯಾಗಿ ನಿಧಾನವಾಗಿ ನಾವು ಸೀರೆನ ತೊಳ್ಕೊಬೇಕು. ಅದರಲ್ಲಿರುವ ಕಲರ್ ಆಗಿರ್ಬೋದು ಮತ್ತು ಜಿಡ್ಡಾಗಿರ್ಬೋದು ನೀಟಾಗಿ ಬಿಟ್ಕೊಳ್ಳುತ್ತೆ. ನೋಡಿ, ಇವಾಗ ಒಂದೆರಡು ರೌಂಡ್ ಚೆನ್ನಾಗಿರುವ ನೀರಲ್ಲಿ ತೊಳೆದ್ರೆ ಈ ಸೀರೆ ಕ್ಲೀನ್ ಆಗೋಯ್ತು ನೋಡಿ. ಈಗ ಇದನ್ನು ಬಕೀಟಿಗೆ ಇಟ್ಕೊಂಡು ಇನ್ನೊಂದು ಜಾಸ್ತಿ ಕಲರ್ ಹೋಗುವಂತಹ ಸೀರೆನೂ ಕೂಡ ಇದೇ ರೀತಿಯಾಗಿ ಇಂಥ ಸೋಪಲ್ಲೇ ನಾನು ಇದನ್ನು ಕೂಡ ಕ್ಲೀನ್ ಮಾಡ್ಕೊಳ್ತೀನಿ. ನಾವು ಕೊಡೋ ರೇಟ್ ಮುಖ್ಯ ಅಲ್ಲ, ನಾವು 3000, 4000, 5000 ಕೊಟ್ಟಿರುವಂತಹ ಸೀರೆ ಕೂಡ ಕಲರ್ ಹೋಗುತ್ತೆ. ಅಂಥ ಸೀರೆಗಳನ್ನು ಈ ವಿಧಾನದಲ್ಲಿ ನೀವು ಕ್ಲೀನ್ ಮಾಡ್ಕೊಳ್ಬೋದು. ನಿಧಾನವಾಗಿ ನೋಡಿ, ಇಂಥ ಸೋಪನ್ನು ಹಾಕಿ ಯಾವುದೇ ಆದ ಬ್ರಷ್ ಹಾಕೋದು ಬೇಡ, ಕೈಯಿಂದನೇ ಉಜ್ಕೊಳ್ಬೇಕು. ನಿಧಾನವಾಗಿ ಕೈಯಿಂದನೇ ಉಜ್ತಾ ಉಜ್ತಾ ಇಂಥ ಸೀರೆಗಳನ್ನು ಕ್ಲೀನ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಎರಡು ಸೀರೆನೂ ತೊಳೆದಿದ್ದೀನಿ. ಎರಡು ಬಕೆಟ್ಗೂ ಇವಾಗ ನೀರನ್ನು ತುಂಬಿಸ್ಕೊಳ್ಬೇಕು. ಒಂದೆರಡು ಸಲ ಚೆನ್ನಾಗಿ ಈ ಕಲರು ಮತ್ತು ಹಾಕಿರುವ ಶಾಂಪೂದು ಲಿಕ್ವಿಡ್ ಆಗಿರ್ಬೋದು, ಸೋಪ್ ಆಗಿರ್ಬೋದು, ನೀಟಾಗಿ ಬಿಟ್ಕೊಳ್ಳೋ ಥರ ನಾವು ಇದನ್ನು ಕ್ಲೀನ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಸೀರೆನ ನೀಟಾಗಿ ಒಂದು ಕೈಯಿಂದ ಸಿಂಗಲ್ ಆಗಿ ಫೋಲ್ಡ್ ಮಾಡಿಕೊಂಡು ಮತ್ತೆ ಎರಡು ಸಲ ಮೂರು ಸಲ ನೀರನ್ನು ಹಾಕಿ ಈ ರೀತಿ ಚೆನ್ನಾಗಿ ಸೀರೆಯನ್ನು ಜಾಲಿಸ್ಕೊಳ್ಬೇಕು. ಈ ಸೀರೆಯಲ್ಲಿ ಹಳೆ ಕಲೆ, ಸ್ವಲ್ಪ ನೀರಿನ ಕಲೆ, ಸ್ವಲ್ಪ ಜಿಡ್ಡಿನ ಕಲೆ ಇತ್ತು, ಹಾಗಾಗಿ ಆ ಕಲೆಯನ್ನು ನೀಟಾಗಿ ಬಿಟ್ಕೊಂಡಿದೆ. ನೋಡಿ, ಈ ಸೀರೆನೂ ಕೂಡ ಒಂದು ರೌಂಡ್ ಜಾಲಿಸಿ ಆಯಿತು. ನೀಟಾಗಿ ಫೋಲ್ಡ್ ಮಾಡಿಕೊಂಡು ಯಾವಾಗಾರು ಒಂದು ಸಲ ಎರಡು ಸಲ ಸೀರೆ ಉಟ್ಕೊಂಡಿದ್ದು ಏನಾದರೂ ಫಂಕ್ಷನ್ನಲ್ಲಿ ನಾವು ಊಟ ಮಾಡುವಾಗ ಆಗಿರ್ಬೋದು, ಸಾಂಬಾರು ಕಲೆ ಆಗಿರ್ಬೋದು, ಏನಾದರೂ ಬಿದ್ದಾಗ ಕೆಲವೊಂದು ಸಲ ತೊಳೆಯೋದು ತುಂಬ ಕಷ್ಟ ಆಗುತ್ತೆ. ಅಂಥ ಕಲೆ ಕೂಡ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಕಲರ್ ಹೋಗುವಂಥ ಸೀರೆಗಳನ್ನು ಕೂಡ ಇದೇ ರೀತಿಯಾಗಿ ಇವತ್ತು ವಿಡಿಯೋದಲ್ಲಿ ನೋಡಿರುವ ಹಾಗೆ ಸಪ್ರೇಟಾಗಿ ನೀವು ಇಂಥ ಲಿಕ್ವಿಡನ್ನು ರೆಡಿ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಎರಡೂ ಸೀರೆಗಳು ಕೂಡ ಸಪ್ರೇಟಾಗಿ ನಾನು ಜಾಲಿಸ್ತಾ ಇದ್ದೀನಿ. ಇವಾಗ ಎರಡೂ ಸೀರೆ ಕಂಪ್ಲೀಟಾಗಿ ಇದರಾಗಿರುವ ಜಿಡ್ಡೆಲ್ಲ ಹೋಗಿದೆ. ಯಾವುದೇ ಕಾರಣಕ್ಕೂ ಇಂಥ ಸೀರೆಗಳನ್ನು ಬಿಸಿಲಲ್ಲಿ ಒಣಗಿಸ್ಬಾರ್ದು. ಈ ರೀತಿ ಕಲರ್ ಹೋಗುವಂಥ ಸೀರೆಗಳನ್ನು ಬಿಸಿಲಲ್ಲಿ ಒಣಗಿಸಿದರೆ ಅದು ಮತ್ತೂ ಹಾಳಾಗಿ ಹೋಗುತ್ತೆ. ಹಾಗಾಗಿ ನೆರಳಲ್ಲೇ ಒಣಗಿಸ್ಬಿಟ್ಟು ಅದನ್ನು ಎರಡು ಸಲ ನಾವು ಉಲ್ಟಾ ಮಾಡಿ ಹಾಕಿ ಒಣಗಿಸಿ ನಂತರ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ಬೇಕು. ಈ ರೀತಿಯಾಗಿ ನಾವು ಇಂಥ ಸಿಲ್ಕ್ ಸ್ಯಾರಿಗಳನ್ನು ನಾವು ತೊಳ್ಕೊಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ರೇಷ್ಮೆ ಸೀರೆನ ತೊಳೆಯೋದು ಕೂಡ ವಿಡಿಯೋ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.